ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನದು ಸ್ಪೆಷಲ್ ಗೆಸ್ಟ್ ಬರ್ತಿದಾರ? ಅದಕ್ಕೂ ಮುನ್ನ ಲಕ್ಷ್ಮಿ ಬೇಡಿಸ್ತಾಳ ಕೀರ್ತಿಗೆ. ಕೀರ್ತಿ ಕೊಡ್ತಿರೋ ಬಿಗ್ ಶಾಕ್ ಏನಪ್ಪ, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಲಕ್ಷ್ಮಿ ವೈಷ್ಣವ್ನ ತುಂಬಾ ಹಚ್ಕೋತಿದ್ದಾಳೆ. ಎಷ್ಟು ಪ್ರೀತಿ ಮಾಡ್ತಿದ್ದಾಳೆ ಅಂದರೆ ಎಲ್ಲರ ರೀತಿ ನನ್ನ ಸಂಸಾರ ಕೂಡ ಆಗೋಯ್ತು, ವೈಷ್ಣವ್ ನಾನು ಇನ್ನು ಮುಂದೆ ಗಂಡ ಹೆಂಡತಿ ಅಂತ ಫೀಲ್ ಮಾಡ್ತಿದ್ದಾಳೆ. ಅದಕ್ಕೋಸ್ಕರನೇ ವೈಷ್ಣವ್ ಜೊತೆ ಒಂದು ಟಿಪಿಕಲ್ ವೈಫ್ ಹೇಗಿರಬೇಕು ಅದೇ ರೀತಿ ನಡ್ಕೋತಿದ್ದಾಳೆ. ಇದೆಲ್ಲವೂ ಕೂಡ ವೈಷ್ಣವ್ಗೆ ಏನು ಮಾಡೋದು ಅಂತ ಗೊತ್ತಾಗದೆ ಉಸಿರು ಕಟ್ಟಿದಾಗ ಆಗ್ತದೆ. ವೈಷ್ಣವ್ಗೆ ಲಕ್ಷ್ಮಿನ ಪ್ರೀತಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನ್ ಇದೆ, ಬಟ್ ಅವನಿಗೆ ಅವಳನ್ನು ಪ್ರೀತಿ ಮಾಡೋಕ್ಕಾಗ್ತಿಲ್ಲ. ಸ್ನೇಹಿತಳಾಗಿ ಬಿಟ್ಟರೆ ಬೇರೆ ಯಾವುದೇ ರೀತಿಯಲ್ಲೂ ಪ್ರೇಯಸಿಯಾಗಿ ಹೆಂಡತಿಯಾಗಿ ನೋಡೋದು ಅವನಿಗೆ ಕಷ್ಟ ಆಗ್ತದೆ. ಅದಕ್ಕೋಸ್ಕರನೇ ಅವನು ಇಷ್ಟೆಲ್ಲ ಗಿಲ್ಟ್ ಫೀಲ್ ಮಾಡ್ಕೊಳ್ಳೋಕ್ಕೆ ಕಾರಣ ಆಗಿರೋದು. ಅದಕ್ಕೂ ಮುನ್ನ ಇಲ್ಲಿ ಕೀರ್ತಿ ವರ್ತನೆ ತುಂಬ ಅತಿರೇಕಗೊಂಡಿದೆ. ಅದಕ್ಕೆ ಕಾರಣ ಹಳ್ಳೀಲಿ ನಡೆದಂಥ ಆ ಒಂದು ಟಾಸ್ಕ್ಗಳು, ಆ ಒಂದು ಮನಸ್ಸಿನ ಮಾತು ಪ್ರೋಗ್ರಾಮ್, ಆ ಒಂದು ಕಾಂಪಿಟೇಷನ್ನ ರೌಂಡಲ್ಲಿ ವೈಷ್ಣವ್ ಲಕ್ಷ್ಮಿಗೆ ಹೇಳಿದ ಮಾತುಗಳು, ಲಕ್ಷ್ಮಿ ವೈಷ್ಣವ್ಗೆ ಹೇಳಿದ ಮಾತುಗಳು ಅವಳ ಮನಸ್ಸನ್ನು ಕಲಕಿದ. ಹಾಗಾಗಿ ಅವಳಿಗೆ ಹುಚ್ಚಿಡ್ದಾಗ ಆಡ್ತಿದ್ದಾಳೆ. ವೈಷ್ಣವ್ ಲಕ್ಷ್ಮಿ ಕೀರ್ತಿ ಹೀಗೆ ಹೆಸರು ಬರ್ಕೊಂಡು ಗೋಡೆ ಮೇಲೆ ತುಂಬ ಹುಚ್ಚಾಟನ ನಾನು ನೋಡೋಕ್ಕಾಗದೆ, ಕೀರ್ತಿ ಹುಚ್ಚಾಟನ ನೋಡೋಕ್ಕಾಗದೆ ಕಾರುಣ್ಯ ಅವರು ತುಂಬಾ ಸ್ಟ್ರೆಸ್ ಫೀಲ್ ಆಗ್ತಿದ್ದಾರೆ. ಜೊತೆಗೆ ಆ ಒಂದು ವಿಷಯನ ವೈಷ್ಣವ್ ಹತ್ರ ಹೇಳಿ ಏನಾದರೂ ಸೊಲ್ಯೂಷನ್ ಕಂಡುಹಿಡಬೇಕು ಅಂತ ಕೂಡ ಪ್ರಯತ್ನ ಪಡ್ತಿದ್ದಾರೆ. ಅದಕ್ಕೋಸ್ಕರನೇ ವೈಷ್ಣವ್ನ ಕರೆದು ಕೀರ್ತಿ ಹುಚ್ಚಾಟನ ಮೊಬೈಲ್ ವಿಡಿಯೋದಲ್ಲಿ ತೋರಿಸ್ತಾರೆ. ಅದನ್ನು ನೋಡಿದ್ದೆ ವೈಷ್ಣವ್ಗೆ ಶಾಕ್ ಆಗುತ್ತೆ. ನಿಜ ನನ್ನಿಂದ ನನಗೆ ಡಿಸ್ಟರ್ಬ್ ಆಗ್ತಿದೆ ವೈಷ್ಣವ್, ಬಟ್ ಏನು ಮಾಡಲಿ, ಇದೇ ರೀತಿ ಆದರೆ ನಾನು ನನ್ನ ಮಗಳನ್ನ ಕಳ್ಕೊಂಡ್ಬಿಡ್ತೀನಿ, ದಯವಿಟ್ಟು ನೀನೇನಾದರೂ ಮಾಡಬೇಕು ಅಂದಾಗ, ಆಂಟಿ ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಖಂಡಿತ ಎಲ್ಲನೂ ಕೂಡ ಸರಿ ಮಾಡ್ತೀನಿ. ಯಾಕಂದರೆ ಅವಳಿಗೆ ಇನ್ನೂ ಕೂಡ ನಾನು ಸಿಗ್ತೀನಿ ಅಂತ ಅಂದ್ಕೊಂಡಿದ್ದಾಳೆ, ಅದಕ್ಕೋಸ್ಕರನೇ ಇಷ್ಟೆಲ್ಲ ಹುಚ್ಚಾಟನ ಮಾಡ್ತಿದ್ದಾಳೆ. ಒಮ್ಮೆ ಅವಳಿಗೆ ನಾನು ಸಿಗೋದಿಲ್ಲ ಅನ್ನೋದು ಅರ್ಥ ಆದರೆ ಖಂಡಿತ ಅವಳು ಲೈಫಲ್ಲಿ ಮೂವ್ ಆನ್ ಆಗ್ತಾಳೆ. ಖಂಡಿತ ಆ ರೀತಿ ಆಗುವ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂತ, ಖಂಡಿತ ಸರಿ ಮಾಡೇ ಮಾಡ್ತೀನಿ ಅಂತ ಹೇಳಿ ವೈಷ್ಣವ್ ಕಾರುಣ್ಯ ಆಂಟಿ ಮನಸ್ಸಿಗೆ ಒಂದಷ್ಟು ಧೈರ್ಯ ತುಂಬ್ತಾರೆ. ನಂತರ ಒಳಗಡೆ ಬಂದರೆ ಲಕ್ಷ್ಮಿ ಅಟ್ಯಾಕ್ ಮಾಡ್ತಿದ್ದಾರೆ. ಏನಪ್ಪ ಇದು ಎಂದೂ ಕೇಳಿದ್ರು ಲಕ್ಷ್ಮಿ ಇವತ್ತು ಎಲ್ಲಿಗೆ ಹೋಗಿದ್ರೆ ಏನು ಯಾಕೆ ಎಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಅದಕ್ಕೆ ಈ ಕಡೆ ವೈಷ್ಣವ್, ಅದು ಲಕ್ಷ್ಮಿ ಅವರ ಕಾರುಣ್ಯ ಆಂಟಿ ಬಂದಿದ್ರು, ಹಬ್ಬಕ್ಕೆ ಸ್ವಲ್ಪ ಹೆಲ್ಪ್ ಬೇಕಿತ್ತಂತೆ, ಹುಡುಗರು ಇಲ್ವಂತೆ, ಅದಕ್ಕೋಸ್ಕರ ಕೇಳೋಕೆ ಬಂದಿದ್ರು ಅಂತ ಹೇಳಿದಾಗ, ಏನು ಕಾರುಣ್ಯ ಆಂಟಿಗೆ ಹಬ್ಬಕ್ಕೆ ನಿಮ್ಮನ್ನು ಸಹಾಯ ಕೇಳೋಕೆ ಬಂದಿದ್ರ, ನಿಜ ಹೇಳಿ ವೈಷ್ಣವ್ ಅವರೇ ಯಾಕೆ ಅಂದಾಗ, ಅದು ಕೀರ್ತಿ ಡಿಸ್ಟರ್ಬ್ ಆಗಿದ್ಲಂತೆ ಹಳ್ಳಿಯಿಂದ ಬಂದು, ಅದಕ್ಕೋಸ್ಕರ ಬಂದಿದ್ರು ಅಂತ ಕೇಳಿದಾಗ, ಕೀರ್ತಿ ಅವ್ರು ಯಾಕೆ ಡಿಸ್ಟರ್ಬ್ ಆಗಬೇಕು, ಹೌದು ಅವ್ರು ಏನು ಮಾಡಿದ್ದಾರೆ ಅಂತ ಕಾಂಪಿಟೇಷನಲ್ಲಿ ಸೋತಿದ್ರೆ ಏನೋ ಡಿಸ್ಟರ್ಬ್ ಆಗ್ತಾರೆ ಸೋತಿದ್ದೀವಿ ಅಂತ, ಬಟ್ ಅವ್ರು ಮಾಡಿದ್ದು ಹೋಸ್ಟ್ ಅಲ್ವಾ, ಅದಕ್ಕೆ ಯಾಕೆ ಡಿಸ್ಟರ್ಬ್ ಆಗ್ತಾರೆ? ನಿಜ ಕೀರ್ತಿ ಅವ್ರ ವರ್ತನೆನೇ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ. ಅಲ್ಲಿ ಹೇಗೆಲ್ಲ ನಡ್ಕೋತಿದ್ರು ಗೊತ್ತಾ? ಅವ್ರ ನಡವಳಿಕೆನೇ ಸರಿ ಇರಲಿಲ್ಲ, ಜೊತೆಗೆ ಅವ್ರು ನೋಡ್ತಿದ್ರು ನೋಟ ಕೂಡ ಸರಿ ಇರಲಿಲ್ಲ. ನನಗಂತೂ ಅವ್ರ ಕಂಡ್ರೆ ಇರಿಟೇಟ್ ಆಗುತ್ತೆ. ನೀವಂತೂ ಅವ್ರು ಯಾಕೆ ಯಾವಾಗಲೂ ಬಂದು ಅವ್ರ ವಿಷಯಕ್ಕೆ ನಿಮ್ಮನ್ನು ಪ್ರಶ್ನೆ ಮಾಡಬೇಕು? ನನಗಂತೂ ಸ್ವಲ್ಪ ಕೂಡ ಇಷ್ಟ ಆಗೋದಿಲ್ಲ ಅಂತ ಎರ್ರಾಬಿರಿ ಮಾತಾಡೋಕೆ ಶುರು ಮಾಡ್ಕೋತಾರೆ. ಆದರೆ ಇಲ್ಲಿ ವೈಷ್ಣವ್ ತಡ ಆಗ್ತದೆ, ನಿದ್ರೆ ಮಾಡೋಣ ಅಂತ ಹೇಳಿ ಮಾತನ್ನ ಕಟ್ ಮಾಡ್ತಾರೆ. ಬಟ್ ನಂತರ ಈ ಕಡೆ ವೈಷ್ಣವರೇ, ಏನೇ ಇದ್ರೂ ಕೂಡ ದಯವಿಟ್ಟು ಸುಳ್ಳು ಹೇಳಬೇಡಿ, ನಿಜಾನೇ ಹೇಳಿ ಮುಚ್ಚು ಮರೆ ಇಲ್ಲದೆ ಅಂತ ಲಕ್ಷ್ಮಿ ಹೇಳೋ ಮಾತುಗಳು ಈ ಕಡೆ ವೈಷ್ಣವ್ ತಲೆ ಕೆಡಿಸುತ್ತೆ. ಏನಪ್ಪ ಜಸ್ಟ್ ಈ ಒಂದು ವಿಷಯ ಕಾರುಣ್ಯ ಆಂಟಿ ಸುಳ್ಳು ಹೇಳಿದ್ದಕ್ಕೆ ಈ ರೀತಿ ಆಯ್ತಲ್ಲ, ಏನೇನಿದ್ರು ಕೀರ್ತಿ ನಾನು ಇಬ್ಬರು ಕೂಡ ಲವರ್ಸ್, ಲವ್ ಮಾಡ್ತಿದ್ವಿ, ಇವಳೇ ನನ್ನ ಲವರ್ ಅನ್ನೋ ವಿಷಯನ ನಾನು ಮುಚ್ಚಿಟ್ಟಿದ್ದು ಗೊತ್ತಾಗ್ಬಿಟ್ರೆ ಹಾಗಿದ್ರೆ ನಂತರ ಕೂಡ ನಮ್ಮಿಬ್ಬರ ಸಂಬಂಧ ಇದೇ ರೀತಿ ಇರತ್ತಾ ಅಂತ ವೈಷ್ಣವ್ಗೆ ಭಯ ಶುರುವಾಗಿದೆ. ನಂತರ ಬೆಳಗ್ಗೆ ಆಗುತ್ತೆ. ಲಕ್ಷ್ಮಿಗೆ ತುಂಬಾ ಬೇಜಾರಾಗಿತ್ತು ಅನ್ನೋ ಕಾರಣಕ್ಕೆ ಆ ಒಂದು ಪ್ರಶಸ್ತಿನ ತಾನೇ ಸರಿ ಮಾಡಿ ವೈಷ್ಣವ್ ಲಕ್ಷ್ಮಿಗೆ ಸರ್ಪ್ರೈಸ್ ಕೊಡ್ತಾರೆ. ಇದರಿಂದಾಗಿ ಲಕ್ಷ್ಮಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಆದರೆ ಕಾವೇರಿ ಅವ್ರಿಗಂತೂ ಉರ್ದು ಹೋಗುತ್ತೆ. ಅದಕ್ಕೆ ತುಪ್ಪ ಸುರಿಯೋಕೆ ಸುಪ್ರೀತ್ ಅವ್ರು ಬೇರೆ ಇದ್ದಾರೆ. ನಂತರ ಈ ಕಡೆ ವೈಷ್ಣವರೇ, ನಂಗೆ ತುಂಬಾ ಖುಷಿ ಆಗ್ತದೆ, ಇದು ಮುರ್ತಾಗ ಎಷ್ಟು ಬೇಜಾರಾಯಿತು ಅಂದ್ರೆ ನಮ್ಮಿಬ್ಬರ ಸಂಬಂಧನೇ ಮುರ್ತೋಯ್ತೇನೋ, ಭಾವನೆಗಳೇ ಕಸ್ತೋದ್ವೇನೋ ಅನ್ನೋಷ್ಟು ಬೇಜಾರಾಯಿತು. ಆದರೆ ನನಗೋಸ್ಕರ ನೀವು ಇದನ್ನು ರೆಡಿ ಮಾಡಿದ್ರಲ್ಲ, ನಂಗೆ ತುಂಬಾ ಖುಷಿ ಆಗ್ತದೆ ವೈಷ್ಣವರೇ, ತುಂಬಾ thanks. ಯಾರೂ ಕೂಡ ನಮ್ಮನ್ನು ದೂರ ಮಾಡಬಾರ್ದು, ನಾವು ಯಾವಾಗಲೂ ಕೂಡ ಇದೇ ರೀತಿ ಕಚ್ಕೊಂಡಿರಬೇಕು ಅಂತ ಹೇಳಿ ಅಪ್ಕೊಂಡು ಹೇಳ್ತಿದ್ದಾಳೆ. ವೈಷ್ಣವ್ಗೆ ಪ್ರತಿ ಮಾತುಗಳು ಕೂಡ ಕುತ್ತಿಗೆಗೆ ತರಿಸ್ತದೆ. Because Lakshmi ತನ್ನನ್ನು ಎಷ್ಟು ಹಚ್ಕೋತಿದ್ದಾಳೆ, ಬಟ್ ನನ್ನಿಂದ ಪ್ರೀತಿ ಮಾಡೋಕ್ಕಾಗ್ತಿಲ್ಲ ಅಂತ. ನಂತರ ಅಯ್ಯೋ ಹಬ್ಬ ಇದೆ ಅಂತ ಹೇಳಿ ಸ್ಯಾರಿ ಸೆಲೆಕ್ಷನಿಗೆ ಬರ್ತಾರೆ. ಟಿಪಿಕಲ್ ವೈಫ್ ಥರ ಯಾವ್ದು ಸೆಲೆಕ್ಟ್ ಮಾಡ್ತೀರಾ ಮಾಡಿ ಅಂದಾಗ ನನಗೇನ್ರಿ ಗೊತ್ತು ಅಂದಾಗ ಮಾಡ್ಬೇಕು ಮಾಡಿ ಅಂತಾರೆ. ಒಂದು ಮಾಡಿದ್ರೆ ಇದನ್ನ ಯಾಕ್ರಿ ಮಾಡಿದ್ರಿ, ಮದುವೆ ಆಗಿದ್ರೆ ಅಂದಮೇಲೆ ನನಗೆ ಹೆಂಗೆ ಬೇಕೋ ಆ ರೀತಿ ನೀವು ನಡ್ಕೋಬೇಕು ಅಂತ ದರ್ಬಾರ್ ಬೇರೆ ಮಾಡ್ತಿದ್ದಾರೆ ಲಕ್ಷ್ಮಿ. ನಂತರ ರಂಗೋಲಿ ಹಾಕಬೇಕು ಅಂತ ಹೊರಗಡೆ ಬರ್ತಾರೆ. ರಂಗೋಲಿ ಹಾಕೋಕೆ ಹೋಗ್ತಾರೆ, ಮನೆಯವರೆಲ್ಲರೂ ಇರ್ತಾರೆ. ಅಷ್ಟ್ರಲ್ಲಿ ಕೀರ್ತಿ ಬರ್ತಾಳೆ. ಟೇಟ ಲಕ್ಷ್ಮಿ ಥರನೇ ರೆಡಿ ಆಗಿದ್ದಾರೆ. ರೆಡಿ ಆಗೋದು ನೋಡಿ ಆಶ್ಚರ್ಯ ಆಗುತ್ತೆ. ಹೇಗೆ ಕಾಣಿಸ್ತದೆ ಲಕ್ಷ್ಮಿ, ನಿನ್ನ ಥರನೇ ಚೆನ್ನಾಗಿ ಕಾಣಿಸ್ತಿದ್ದೀನ, ನಿನ್ನ ಥರನೇ ರೆಡಿಯಾಗಿ ಬಂದಿದ್ದೀನಿ ನೋಡು ಅಂತ. ಇದು ವಿಚಿತ್ರ ಅಂತ ಅನ್ನಿಸ್ತದೆ ಲಕ್ಷ್ಮಿಗೆ. ನಂತರ ಸರಿ ಬಾ ಅತ್ತೆನ ಕೇಳೋಣ ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಅಂತ ಇದ್ದಿದ್ದಾಗೆ ಏನಿದು ಅತ್ತೆನಾ, ಯಾವತ್ತೆ, ನಿಮ್ಮತ್ತೆ ಯಾರಿದ್ದಾರೆ ಅಂತ ಕಾವೇರಿ ಅತ್ತೆ ಅಂದ ತಕ್ಷಣ ಮನೇಲಿ ಹೊರಗಡೆ ಇರೋರ್ಗೂ ಶಾಕ್ ಆಗುತ್ತೆ, ಲಕ್ಷ್ಮಿಗೂ ಶಾಕ್ ಆಗುತ್ತೆ, ಅವಳಿಗೆ ಕೋಪ ಬರ್ತದೆ. ನಂತರ ಈ ಕಡೆ ಕೀರ್ತಿ ದುರದರ ಅಂತ ಹೇಳ್ಕೊಂಡು ಲಕ್ಷ್ಮಿನ ಒಳಗಡೆ ಕರ್ಕೊಂಡು ಬಂದ್ರೆ ಕೃಷ್ಣ ಅಂಕಲ್, ಕಾವೇರಿ ಹಾಗೆ ವೈಷ್ಣವ್ ಇದ್ದಾರೆ. ಅತಿ ಮಾವ ನಿಮ್ಮಿಬ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು, ನಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಿದ್ದೀವಿ, ನಾನು ಹೇಗೆ ಕಾಣಿಸ್ತಿದ್ದೀನಿ ಅಂತ ಕೇಳ್ತಿದ್ದಾಗ ಈ ಕಡೆ ವೈಷ್ಣವ್ ಅಲ್ಲ ಕಾವೇರಿ ಅವ್ರಿಗೆ ಶಾಕ್ ಆಗ್ತದೆ. ನಂತರ ಏನಪ್ಪ ಏನು ಮಾಡೋಕೆ ಹೊರಟಿದ್ದಾಳೆ ಅವಳು ಅಂತ. ನಂತರ ಈ ಕಡೆ ಲಕ್ಷ್ಮಿ ಅಂತೂ ಏನು ಕೀರ್ತಿ ಅವರ, ನೀವು ಯಾಕೆ ನನ್ನತ್ತೆ ಮಾವನ ನಿಮ್ಮತ್ತೆ ಮಾವ ಅಂತಿದ್ರ? ಅವರು ನನಗತ್ತೆ ಮಾವ, ನಿಮ್ಗತ್ತೆ ಮಾವ ಅಲ್ಲ. ಅವರು ಮಗನ ನಾನು ಮದುವೆ ಆಗಿದ್ದೀನಿ, ಅದಕ್ಕೆ ಅವ್ರು ನನಗೆ ಅತ್ತೆ ಮಾವ ಆಗ್ತಾರೆ, ನಿಮ್ಗೆ ಹೇಗೆ ಅತ್ತೆ ಮಾವ ಆಗ್ತಾರೆ ಅಂದಾಗ ವೈಷ್ಣವ್ ನನ್ನ ಫ್ರೆಂಡ್ ಅಲ್ವಾ? ಫ್ರೆಂಡ್ ಅಪ್ಪ ಅಮ್ಮ ಆಂಟಿ ಅಂಕಲ್ ಆಗ್ತಾರೆ, ಆಂಟಿ ಅಂಕಲ್ ಅಂತ ಕರೀತಾರೆ, ಅಪ್ಪ ಅಮ್ಮ ಅಂತ ಕರಿಬೋದು. ಅದನ್ನು ಬಿಟ್ಟು ಅತ್ತೆ ಮಾವ ಅಂತ ಕರೀತಾರೆ? ಯಾರು ಕೂಡ ಆ ರೀತಿ ಕರೆಯೋದಿಲ್ಲ. ನಿಮ್ಮ ನಡವಳಿಕೆ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ ಅಂತ ಎದುರು ಬದ್ರನೆ ಚುಡಾಯಿಸ್ತಿದ್ದಾರೆ ಈ ಕಡೆ ಲಕ್ಷ್ಮೀ ಕೀರ್ತಿಗೆ. ನಂತರ ಈ ಕಡೆ ಹಬ್ಬದ ಸಂಭ್ರಮ ಸಡಗರ ಮನೆ ಮಾಡಿದೆ. ಇದರ ನಡುವೆ ಸ್ಪೆಷಲ್ ಗೆಸ್ಟ್ ಬರ್ತಿದ್ದಾರೆ. ಸ್ಪೆಷಲ್ ಗೆಸ್ಟ್ ಯಾರಾಗಿರ್ಬೋದು? ಗೊಂಬೆ ಚುನ್ನು ಆಗಿರ್ಬಹುದಾ, ಅಥವಾ ಅಶ್ವಿನಿ ನಕ್ಷತ್ರದ ಅಶ್ವಿನಿ ಆಗಿರ್ಬೋದಾ, ಅಥವಾ ಮಿಥುನ ರಾಶಿಯ ರಾಶಿ ಆಗಿರ್ಬೋದಾ? ಯಾರು ಬರ್ಬೋದು? ಇವರೆಲ್ಲರನ್ನ ಬೇರೆ ಬೇರೆ ಯಾರಾದರೂ ಬರ್ತಾರಾ? ಬರೋದ್ರ ಜೊತೆಗೆ ಯಾವ ಒಂದು ಟ್ವಿಸ್ಟ್ ಕಾದದೆ? 1 ಗಂಟೆ ಮಹಾಸಂಚಿಕೆ ಹೇಗಿರುತ್ತೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡಬೇಕಾಗತ್ತೆ.